ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 30, 30 ದಿನ ಇದು ನೋಡಿ ಸ್ಟಾರ್ಟ್ ಮಾಡಿ ವೈಫು. ಇವತ್ತು 30 ದಿನ ಆಗಿದೆ.
ಹ್ಞೂ.
ಇವತ್ತು ವೆಯ್ಟ್ ಚೆಕ್ ಮಾಡ್ತಿದ್ಯಾ?
ಹ್ಞೂ.
ಹಾಂ, ನೋಡೋಣ ಎಷ್ಟಿದೆಯಾ ನೋಡೋಣ ಬಾ, ನೋಡೋಣ ಬಾ.
ಬಾ.
ಖುಷಿ ಮರಿ ವೆಯ್ಟು ಎಷ್ಟಿದೆಯಾ? ಅಷ್ಟೇ ಇದೆಯಾ ನೋಡು. ಎಷ್ಟಿದೆ ಹೇಳಿ ವೆಯ್ಟು?
1 ಕೆಜಿ ಕಮ್ಮಿ ಆಗಿದೆ.
ಹಾಂ, ಎಷ್ಟು ಕೆಜಿ?
1 ಕೆಜಿ. 1 ಕೆಜಿ.
1 ಕೆಜಿ ಕಮ್ಮಿ ಆಗಿದೆಯಾ?
ಹ್ಞೂ. ಆಗಿಲ್ಲ ಮಾಮ.
ಇಂಚ್ ಲಾಸ್ ಆಗಿದೆ. ಹಾಂ ಬಾ, ಇಂಚ್ ಲಾಸ್ ಆಗಿದೆ ನೋಡಿ. ನೋಡಿ ವೆಯ್ಟು ಅಷ್ಟೇ 68 ಇದೆ ಅಮ್ಮ. ಅವಾಗ 68 ಪಾಯಿಂಟ್ ಎಷ್ಟೋ ಸಮಥಿಂಗ್ ಇತ್ತು, ಅಷ್ಟೇ ಇದೆ. ವೆಯ್ಟ್ ಲಾಸ್ಗಿಂತ ಇವಳಿಗೆ ಕೆಲವರು ನೋಡಿ ಯೂಶ್ವಲಿ weight loss ಆಗಲ್ಲ, ಅಂದರೆ weight loss ಆಗಲ್ಲ ಅವ್ರಿಗೆ. ಕೆಲವರಿಗೆ ಇಂಚ್ ಲಾಸ್ ಆಗಿಬಿಡುತ್ತೆ. ಇವರು ಅದೇ ಥರ ಆಗಿಬಿಟ್ಟಿದೆ ನೋಡಿ. ರಾಜು ಇಂಚ್ ಲಾಸ್ ಆಗಿದ್ದಾಳೆ, ಇಂಚ್ ಲಾಸ್ ಆಗಿದ್ದಾಳೆ, weight loss ಆಗಿಲ್ಲ. ಇನ್ನು ಟೇಕ್ ಟೈಮ್ ಆಗಿದೆ, ಸ್ವಲ್ಪ ಆಗಿದೆ, ಇನ್ನೂ ಆಗಬೇಕು.
ಅಂದರೆ ಸಣ್ಣ ಆಗಿದೆ ಅಂತ ಅರ್ಥನಾ? ನಾ ಸಣ್ಣ.
ಕೆಲವೊಬ್ರಿಗೆ ನೀವು ಈ ತಲೆ ಕೆಡಿಸ್ಕೋಬಾರ್ದು ನೋಡಿ. ನೀವು ಆರೋಗ್ಯವಾಗಿ ತಿಂತಾ ಇದ್ದೀರಾ, ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಬಿ ಪಾಸಿಟಿವ್ ಆಗಿರಿ, ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ. ತಲೆ ಕೆಡ್ಸ್ಕೊಬಿಡಿ, ಎಕ್ಸಸೈಸ್ ಮಾಡಿ, ರೆಗ್ಯುಲರ್ ಆಗಿರಿ. ನೀವು ವೆಯ್ಟ್ ಚೆಕ್ ಮಾಡೋದಾಗಿದೆಯಲ್ವಾ, ತುಂಬ ಜನಕ್ಕೆ ಏನಂದ್ರೆ ವೆಯ್ಟ್ ಚೆಕ್ ಮಾಡಿದಾಗ ಅದ್ರ ಮೇಲೆ ನಿಂತಾಗ ರಿಸಲ್ಟ್ ಬರ್ಬೇಕು, ಅದೇ ರಿಸಲ್ಟ್ ಅಂದ್ಕೊಂಡಿರ್ತಾರೆ. ನೀವು ಆರೋಗ್ಯವಾಗಿದ್ದೀರಾ, ಕರೆಕ್ಟಾಗಿ ಟೈಮ್ ಟೈಮ್ಗೆ ಎಕ್ಸಸೈಸ್ ರೆಗ್ಯುಲರಾಗಿ ಬಂದು ಎಕ್ಸಸೈಸ್ ಮಾಡ್ತಾಯಿದ್ದೀರಾ, ಟೈಮಿಗೆ ಊಟ ಮಾಡ್ತಾಯಿದ್ದೀರಾ, ಅದಕ್ಕಿಂತ ಅದು ದೊಡ್ಡದೇನಿಲ್ಲ ಬಿಡಿ, ಕರೆಕ್ಟಾಗಿದ್ದೀರಾ. ಅದ್ರ ಜೊತೆಗೆ ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ. ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿ, ದಯವಿಟ್ಟು ಬಿಡೋಕೆ ಹೋಗ್ಬಿಡಿ, ಏನು ಬರ್ತಾ ಇಲ್ಲ ಅಂದ್ಬಿಟ್ಟು. ಓಕೆ, ದಯವಿಟ್ಟು ಎಕ್ಸಸೈಸ್ ಬಿಡೋಕೆ ಹೋಗ್ಬೇಡಿ ನೋಡಿ, ಎಕ್ಸಸೈಸ್ ಮಾಡಬೇಕು. ಓಕೆ ಅಮ್ಮ, ಇವಳಿಗೇನಿಲ್ಲ ನೋಡಿ, ಏನು ಬೇಜಾರೇ ಇಲ್ಲ, ಹಂಗೆ ಇರ್ಬೇಕು ನೀನು. ಓಕೆ, ಎಸ್.
ಇಲ್ಲಿ ನೀನು ತೊಳಗಾಕಿ ಪ್ಯಾಂಟ್
ಅಮ್ಮ ಖುಷಿ ಮರಿ, ಏನು ಅನ್ಕೋಬಾರ್ದಮ್ಮ, ಏನು ಅನ್ಕೋಬಾರ್ದು.
ಇಲ್ಲಿ ನೋಡು ಇಲ್ಲಿ.
ಚೆಕ್ ಮಾಡೋಣ.
ಇರೋ.
ಹಾಂ, ಏನು ಕಾಣಿಸ್ತಾ ಇದೆ ಅಮ್ಮ?
ಹೊಟ್ಟೆ ಡೊಪ್ಪ ಅಂತ ಪ್ಯಾಂಟ್.
ಹ್ಞೂ, ಓಕೆ ಓಕೆ ಓಕೆ.
ಇರೋ, ಬಿಡ್ತಾಳೆ.
ಹ್ಞೂ ಸರಿ, ಇರಲಿ.
ಬಿಡ್ತೀನಿ ಸರ್, ಅದು ಆಫ್ ಮಾಡು.
ಹಾಂ,
ಆಫ್ ಮಾಡು.
ಕಟನ್ ಕ್ಯಾಮಲ್ ಮಾಡು ಬೇಗ. ಹ್ಞೂ ಬೇಗ ಅಮ್ಮ. ಬ್ರೀದಿಂಗ್.
ಬ್ರೀತಿಂಗ್.
ಹ್ಞೂ ಸ್ಟ್ರೆಚ್ ಮಾಡು. ಹ್ಞೂ ಬೇಗ. ಗುಡ್, ಫುಲ್ ಸ್ಟ್ರೆಚ್ ಮಾಡಬೇಕು. ಹಾಂ, 9, ಕೀಪ್ ಗೋಯಿಂಗ್. 10 ಮಾಡಿ ಸಾಕು. ನೀನು ಮಾಡೋ ಸ್ಲೋ ಮೋಷನ್ಗೆ. ಹಾಂ, ನಿಧಾನ ಸ್ವಲ್ಪ. ಎಸ್, ಗುಡ್. ಸ್ವಲ್ಪ ಒಂಚೂರು ಸ್ಪೀಡ್ ಮಾಡ್ಕೊ. ಹಾಂ, ಸ್ಟ್ರೆಚ್ ಮಾಡಬೇಕು ನಿಧಾನ. ಗುಡ್.
Super. Last 5, keep going. Last 4, stretch ಮಾಡು. 4, ಲಾಸ್ಟ್ 3, ಚಿನ್ ಡೌನ್ ಬರಬೇಕು. ಫುಲ್ ಚಿನ್ ಏನು ತಗೊ ಒಳಗಡೆ. ಎಸ್, ಹ್ಞೂ, ಗುಡ್. ಹ್ಞೂ, ಹಿಡ್ಕೊ. ನೆಕ್ಸ್ಟ್ ಏನು ಹೇಳು? Lie down back. Good. ಎತ್ತು, ಇನ್ನೆತ್ತು, ಇನ್ನೆತ್ತು. ಹಾಗೆ ಅಷ್ಟೇನಾ? ಹಾಂ, ನೀ ಒಳಗೆ ತಗೋ ಹಿಂಗನ್ನು, ಮತ್ತು ಕ್ಲೋಸ್ ಮಾಡು, ವೈಡ್ ಮಾಡು. ಗುಡ್. 1. ಇವತ್ತು ವೈಫ್ಗೆ ಸ್ವಲ್ಪ ಪೆಲ್ವಿಕ್ ಸ್ಟ್ರೆಂತ್ ಎಕ್ಸಸೈಸು, ಸ್ವಲ್ಪ ಲೋವರ್ ಬ್ಯಾಕ್ ಸ್ಟ್ರೆಂತಿಂಗು, ಸ್ವಲ್ಪ ಒಂಚೂರು ಕಾರ್ಡಿಯೋ ಎಕ್ಸಸೈಸ್ ಹೇಳ್ಕೊಡ್ತೀನಿ ನೋಡಿ ಇವತ್ತು. ಅದ್ರ ಜೊತೆ ಸ್ವಲ್ಪ ಕೋರ್ ಸ್ಟ್ರೆಂತ್ ಕೂಡ. ಎಸ್ ಅಮ್ಮ. 9 8 7 6 5 4 3 2 1. Hold madam, hold. ಇನ್ನೂ ಒಳಗೆ ತಗೋ, ನೀ ಒಳಗಡೆ. ಎಸ್, 9, ನೀ ಒಳಗಡೆ ಇನ್ನೂ. 8 7 6 5 4 3 2 1. Good. Yes, good. 1. ಹಾಂ, ಮಾಡು, ಒಂದೇ ಕಡೆ ಮಾಡು. Yes, 2, keep going. 3 4, hip down ಮಾಡ್ಕೋ. 5, ನೀನು ಹಿಪ್ ಡೌನ್ ಮಾಡ್ಬೇಕಮ್ಮ. 5 ಆಯ್ತು, ಕೀಪ್ ಗೋಯಿಂಗ್. ಅದೆಲ್ಲ ಕರೆಕ್ಟಾಗಿದೆ, ಮಾಡಿ. ನೀನು ಡೌನ್ ಮಾಡ್ತೀಯ ಅಂತ ಗೊತ್ತು ನನಗೆ. Last 4, last 3, last 2, last 1. Yes, ಆ ಕಡೆ ಮಾಡು, ಕ್ವಿಕ್ ಫಾಸ್ಟ್, ಬೇಗ. ಗುಡ್. 1 2 3, ಎತ್ತಿಡು. 4, ಕಾಲು ಎತ್ತಿಡು. 5 6 7 8 9 10. ಗುಡ್. ಅಮ್ಮ, ಆಲ್ಟರ್ನೇಟು ಟಿ ಶರ್ಟ್ ಸರಿ ಮಾಡ್ಕೋ ಬೇಗ, ಕ್ವಿಕ್ ಫಾಸ್ಟ್, ಆಲ್ಟರ್ನೇಟ್, ಬೇಗ ಬೇಗ ಸ್ವಲ್ಪ. ನೆಕ್ಸ್ಟ್, ಗುಡ್, ಮಾಡು. ಹಾಂ, 1, ಹಿಪ್ ಡೌನ್ ಆಗಿರಲಿ. 2, good. 3, good. Hip down ಆಗಿರಬೇಕು. 4, ಹಾಂ, ಉಫ್ ಮಾಡಬೇಕ. 4, ಲಾಸ್ಟ್ 6 ಮೇಡಮ್, ಹಿಪ್ ಡೌನ್ ಮಾಡ್ಕೋ. Good. Last 5 more, keep going. Hip down ಮಾಡ್ತಾ ಇಲ್ಲ ಅಮ್ಮ ನೀನು, ಸೋಂಬೇರಿ.
ಸುಮ್ಮನಿರಲ್ಲ.
ಹಾಂ, ಮಾಡು ಮತ್ತೆ ಬೇಗ. ಆಗ್ತಾ ಇಲ್ಲ, ಆಗಲ್ಲ, ಹಿಂಗೆ ಹಿಂಗೆ ಬೇಗ ಮಾಡು, ಬೇಗ ಬೇಗ ಬೇಗ.
ಎಲ್ಲ ಮಾಡಿಸು.
ಎಲ್ಲ ನೀನು ವೀಡಿಯೋ ಇದು ಅಪ್ಲೋಡ್ ಮಾಡೇ ಮಾಡ್ತೀನಿ ನಾನು, ಮಾಡು ಬೇಗ. ಹ್ಞೂ, ಬೈತ ನೋಡಿ ಇವಳು, ಏನಂತ ನೋಡಿ ಬಾಯಿ ನೋಡಿ. ಗುಡ್. ಅವಾಗ ಬಾಯಲ್ಲಿ ಉತ್ತರ ಕನ್ನಡ ಭಾಷೆ ಬರ್ತಾರೆ ನೋಡಿ. ಹಿಪ್ ಡೌನ್ ಮಾಡಂದ್ರೆ ಮಾಡಲ್ಲ ನೋಡಿ. ಬೇಗ. ಹ್ಞೂ, ಆಯ್ತು, ಹೋಗ್ತೀನಿ ಟೊಮ್ಮಿ. ಹಾಂ, ಏನು ಬೈತಾ ಇದೆಯಾ ನೋಡಿ, ಏನಂದ ಹೇಳು.
ಏನಿಲ್ಲ.
ಏನಂತ್ಯ?
ನಾ ಬೈಯೋದೇ ಇಲ್ಲ ಮಮ್ಮಿ.
ಅಪ್ಪ ದೇವ್ರೆ, ಅವಳು ನೋಡಿ, ಅವಳು ಏನು ಬೈದಳ ಅಂತ ಲಿಪ್ ಸಿಂಕ್ ಮಾಡಿ ನೋಡಿ.
ಏ ಪಪ್ಪ, ನಾನೇನಲ್ಲ.
ನಾನಲ್ಲ, ಹಾಂ, ಎಲ್ಲ ಬೈತಾಳೆ ನೋಡಿ. ಹಾಂ, ಏನು ಹೇಳ ಎಲ್ಲರು ಏನಂತ ಅಂತ ಹೇಳ. ಹಾಂ, ಡೊಮಿ.
ನಾನೇನು ಬೈಲ್ಲ ಮಮ್ಮಿ,
ಅಪ್ಪೋ ಡುಮ್ಮಮ್ಮ.
ನೀನೇ ಬೈತಿ.
ಹೌದು ಹುಲಿ.
ನೀ ಬೈದ ಬೈಸ್ಕೊಂಬಿಡ್ತಾನೆ ನನ್ನ ಕೈಲಿ.
ಅಪ್ಪ.
ರೌಡಿ ಇದ್ದಂಗೆ ಇದ್ದೀನಿ.
ನಾನು ರೌಡಿ ಇದ್ದೀನಿ, ನೀನೇ ನೆಕ್ಸ್ಟ್.
ಬಾ.
ಬೇಗ ಕ್ವಿಕ್ ಫಾಸ್ಟ್ ಹಿಪ್ ಡೌನ್ ಮಾಡು, ಹಿಪ್ ಡೌನ್ ಮಾಡು, ಡೌನ್ ಮಾಡೇನು, ಡೌನ್. ಹಾಂ, ಎಸ್, 1, ಹಿಪ್ ಡೌನ್ ಮಾಡ್ಬೇಕು ಇನ್ನು. 2, good. 3, 4, good, keep going. 5, super. 6, good. 7, 8, 8, keep going. 9, 10. ಇದನ್ನು ಲೆಫ್ಟ್ ಹ್ಯಾಂಡ್ ಮಾಡಬೇಕು, ಲೆಫ್ಟ್ ಹ್ಯಾಂಡ್ ಯಾರು ಮಾಡಬೇಕು? ಲೆಫ್ಟ್ ಹ್ಯಾಂಡ್ ಮಾಡಿ ಬೇಗ ಹೋಲ್ಡ್ ಮಾಡು. ಮಾಡಲ್ಲ ನಾನು, ಬಿಡಲ್ಲ, ಮಾಡು. ಆಗಲ್ಲಮ್ಮ, ಮಾಡು ಬೇಗ.
ಹಿಂಗಿದ್ದಿಲ್ಲ.
ಹಾಂ, ಹೆಂಗಿದೆಯಲ್ಲ ಅಂತ ಲೆಫ್ಟ್ ಹ್ಯಾಂಡ್ ಮಾಡಿ ಬೇಗ. ನೋಡಿದ್ರೆ ಅವಳು ಎಷ್ಟು ಬೆರ್ಕಿ ಇದ್ದಾಳೆ. ಹಿಪ್ ಡೌನ್ ಮಾಡಿ, ಹಾಂ ಮಾಡು. ನೋಡಲ್ಲ, ಹೋಲ್ಡ್ ಮಾಡು, ಹೋಲ್ಡ್ ಮಾಡು. ಏಯ್ ಡುಮ್ಮಿ, ಹೋಲ್ಡ್ ಮಾಡಬೇಕು.
ಬರಲ್ಲ ಜಿಮ್ಮಿಗೆ.
ಯಾಕೆ ಬರಲ್ಲ? ಬರೀ ಇಂಥ ಡೌಗಳು ಹೇಳ್ಬೇಡ ನನ್ನ ಮುಂದೆ. ಮಾಡಿ ಬೇಗ, ಬೇಗ ಮಾಡು. ಕರೆಕ್ಟ್ ಮಾಡೋಕ್ಕೆ ಬರಲ್ಲ, ಇದೊಂದು ಕಲ್ತು ಬಿಡ್ತಾಳೆ.
ನೀನು
ಹ್ಞೂ, ನಾನೇ ಆಯಿತು, ನಾನೇ ಬರಲ್ಲ, ಆಯಿತು. ಹಿಪ್ ಡೌನ್ ಮಾಡು, ಹಿಪ್ ಡೌನ್ ಮಾಡಮ್ಮ. ಅಮ್ಮ ಕರೆಕ್ಟಾಗಿ ಮಾಡ್ಬೇಕು. ಗುಡ್. 1, 2, ಆಯ್ತು ಆಯಿತು. 3, 4, 5, 6, 7, 8, 9, ಸೊಂಟ ಮೇಲೆ. 10, 9, 8, 7, 6, 5, 4, 3, 2, 1. ಏನು ಬೈಕ್ ಅಂತ ಇದೆ? ಹಾಂ ನೋಡಿ ಇವಳಿಗೆ ಏನಂದರೆ ಎಕ್ಸಸೈಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ನಾನೇನು ಬೈದೆ?
ಕಷ್ಟ ಆಗೋಣ ಅಕ್ಕನಿಗೆ ಆಯ್ತು, ಆಹಾ ಆಗೋದೇ ಇಲ್ಲ ನನಗೆ ಅಷ್ಟು ಕೋಪ. ಅದೇ ಮಲ್ಕೊಂಡು ಎಕ್ಸಸೈಸ್ ಮಾಡ್ಸೋಣ ಆನಂದ. ಆಹಾ ಇಂಥ ಮಾಡ್ಸೋಣ, ನನಗೆ ಆರಾಮಾಗಿರ್ಬೇಕು, ಈಸಿಯಾಗಿರ್ಬೇಕು. ಸ್ವಲ್ಪ ದೇಹನ ಈ ಥರ ಬೆಂಡ್ ಮಾಡಿಸಂದ್ರೆ ಮಾಡ್ಸಲ್ಲ. ಸೊಳ್ಳೆ ಕಚ್ಚಕ್ಕಂತದಮ್ಮ ನನಗೆ.
ಬೇಸರ.
ನೋಡಿ, ಸೊಳ್ಳೆ ಕಚ್ಚಿದ್ರೆ ಹೊಡೆಯಲ್ಲಮ್ಮ ನೀನು?
ನಾನು ಯಾಕೆ ಕೊಡ್ಲಿ?
ಅಮ್ಮ ಖುಷಿ ಮಾರಿ, ಅವತ್ತು 3 ಗಂಟೆವರೆಗೆ
ಅಡ,
ಇವತ್ತು ಹೊಡಿತೀಯಾ? ನೋಡು ನೋಡು, ಕೋಪ ಬಂದಾಗ ಹಿಂಗೆ
ನಾ ಮರ್ಯಾದೆ ಕೊಡ್ಬೇಕಂದ್ರೆ ಮರ್ಯಾದೆ
ನೋಡು. ಇಲ್ಲಿ ನೋಡಿ ಏನಂತಾಳೆ. ಏನಮ್ಮ ಹಿಂಗೇನಾ?
ಏನಿಲ್ಲ.
ಮರ್ಯಾದೆ ಕೊಡಲ್ವಾ ನೀನು? ಕೊಡು ಅಮ್ಮೋ ಖುಷಿ.
ಕೊಡಲ್ಲ ನಾನು ಬೈದ್ರ.
ಬೈಯೋದು ಯಾಕೆ ಬೈತೀನಿ ಅಮ್ಮ?
ಮಾಡ.
ಅಣ್ಣ ಬೈಯೋದು ಯಾಕೆ ಬೈತೀನಿ?
ಹ್ಞೂ,
ಎದಕ್ಕೆ ಬೈತೀನಿ ಹೇಳು, ಹೇಳು ಎದಕ್ಕಂತ.
ಸುಮ್ಮನೆ ಬೈತಿ.
ಹಾಂ, ನಾನು ಹುಚ್ಚ ಅಲ್ಲ?
ಹ್ಞೂ, ಕರೆಕ್ಟ್ ಟೈಮ್
ನೋಡಿ, ನಾನು ಸುಮ್ಮನೆ ಬೈತೀನಿ ಅಂತೆ, ನಾನು ಹುಚ್ಚ ಅಂದರೆ ಹ್ಞೂ ಅಂತಾಳೆ.
ಭಾಳ ಟೈಮ್ ವೇಸ್ಟ್ ಮಾಡ್ತದೆ. ಸರಿ ನಡಿ, ಸರಿ.
ಅಪ್ಪ ಸೂಪರ್ ಕ್ವಶನ್. ನೆಕ್ಸ್ಟ್ ಮಾಡ್ಕೊಂತಮ್ಮ.
ಅಲ್ಲಿ ಏನಿಲ್ಲ.
ಏನು ಮತ್ತೆ ನೋಡಿ, ಇವಳು ಸೊಳ್ಳೆ ಅಂದ್ನಲ್ಲ, ಇವಾಗ ನೋಡಿ ಮತ್ತೆ ಹೊಡಿತಾಳೆ. ನನ್ನ ಖುಷಿ ನಮ್ಮಮ್ಮ ನೀನು. ನಮ್ಮಮ್ಮ ಅಲ್ಲಮ್ಮ ನೀನು?
ಅಲ್ಲ.
ಅಮ್ಮ ನಮ್ಮಮ್ಮ ಅಲ್ಲ ನೀನು?
ಅಲ್ಲ,
ಯಾಕ ನಮ್ಮಮ್ಮ?
ಅಮ್ಮಗೆ ಬೈತಾರ.
ಹಾಂ,
ಅಮ್ಮಗೆ ಯಾರನ್ನ ಬೈತಾರ?
ನಮಗೆ ಯಾರನ್ನ ಬೈತಾರಮ್ಮ? ಖುಷಿ ಮರಿ ನೀನು.
ನಾನು ಹಂಗೆ ಬೈತೀನಿ.
ನಮ್ಮಮ್ಮ ಅಲ್ಲ ನೀನು?
ಹ್ಞೂ, ಏನು ಬೈತಿ?
ಬೈಯೋಲ್ಲ? ಯಾವಪ್ಪೋ ಮನೇಲಿ ಕ್ಲಾಸ್ ಹೆಂಗೆ ತೊಗೊತೀನಿ ನೀನು ಹೇಳು?
ಬೈದ್ರೆ ಬೈಸ್ಕೊಂಡ್ರೆ.
ಹೋಗ್ಲು ಖುಷಿ ಮರಿ. ನೆಕ್ಸ್ಟ್ ಮಾಡಮ್ಮ. ನೀರು ಕುಡಿತೀಯ ಬಂಗಾರ?
ಅಪ್ಪ, ನನ್ನ ಚಕ್ರ ಬರ್ತಿತ್ತಪ್ಪ, ಚಕ್ರ ಬರ್ತಿತ್ತು.
ಹಾಂ ನೋಡಿ, ಡೌ ಸ್ಟಾರ್ಟ್ ಮಾಡಿಬಿಟ್ಲು. ಏನಾಯ್ತು? ಚಕ್ರ ಬರ್ತಾ ಇದೆಯಾ?
ಹ್ಞೂ,
ಹಾಂ ಹಾಂ ಹಾಂ, ಓಕೆ ಸರಿ, ಬ್ರೇಕ್ ತಗೋ. ಗುಡ್, ಹಾಗೆ ಸ್ಟ್ರೆಚ್ ಇರಬೇಕು. Breathe normal. 10 9 8 7 6 5 4 3 2 1. Good. ಆ ಕಡೆ ಕಾಲು, ಆ ಕಡೆ ಕಾಲು ಅಮ್ಮ.
ಹಿಡಿತಿಲ್ಲ.
ಹಾಂ ಆಯ್ತು ಆಯಿತು, ಈ ಕಡೆ ಮಾಡಿ.
ಹ್ಞೂ,
ಹಿಡಿತಾ ಎಷ್ಟು ಮಾಡ್ತಾಳೆ ಡುಮ್ಮಿ. 1 2 ಸ್ಟ್ರೆಚ್. ಹಾಂ ಗುಡ್. 9 8 7 6 5 4 3 2 1. ನೆಕ್ಸ್ಟ್ ಹಾಗೆ ಎರಡು ಕಾಲು ಮೇಲೆ ಇತ್ತು ಬೇಗ.
ಏನು?
ಅರೆ ಎರಡು ಕಾಲು ಇತ್ತು ಬೇಗ, ಅಷ್ಟೇ ಇಟ್ಕೊ. ಸ್ಟ್ರೆಚ್ ಮಾಡಿ ಸ್ವಲ್ಪ. ಗುಡ್. 1, ಸ್ವಲ್ಪ ಸ್ಟ್ರೆಚ್ ಮಾಡು, ಸ್ವಲ್ಪ ಮುಂದಕ್ಕೆ ತಗೋ ಸ್ವಲ್ಪ. 1 2 3 4 5 6 7 8 9 10 9. ಬೇಗ ಲಾಸ್ಟ್ ಏನು ಮಾಡು. ಏನು ಹಂಗೆ ಕೈ ಮಾಡಿದೆ? ಏನದು? ಏನು ಹಂಗಂದ್ರೆ ಮುಗೀತಂತ? ಮಾಡು ಬೇಗ, ನೆಕ್ಸ್ಟ್ ಮಾಡು ಬೇಗ. ಡುಮ್ಮಿ ಹಿಡ್ಕೊ ಬೇಗ. 9, ಸ್ವಲ್ಪ ಲೆಗ್ ಸ್ಟ್ರೆಚ್ ಮಾಡು. 8 7, ಹಾಂ ಗುಡ್. 6 5 4 8 4 3 2 1. ಅಮ್ಮ ಏನು ಸೊಳ್ಳೆ ಅಮ್ಮ. ಹ್ಞೂ ಓಕೆ. ಹ್ಞೂ ಸರಿ, ನೀನು ನಮ್ಮಮ್ಮ ಅಲ್ಲ ಅಂತ ಸೊಳ್ಳೆ ಹೊಡೆಯಲ್ಲ ಅಂತೀಯ ನೀನು? ಖುಷಿ ಮಾರಿ.
ಮನೆಗೆ ಹೋಗ್ತೀನಿ ಬಿಡಪ್ಪ ನಾನು.
ಮನೆಗೆ ಹೋಗ್ತಿದ್ದೆ? ಯಾಕೆ ಹೋಗ್ತಿದ್ದೆ ಮನೆಗೆ?
ಸಾಕಾಯ್ತು, ಸಾಕು.
ಹಾಂ ಸಾಕಾ? ಮಲ್ಕೊಂತಿದ್ದೆ?
ಹಾಂ, ಅದಕ್ಕೆ ಆಯ್ತು.
ಮಲ್ಕಂತಿ. ಹ್ಞೂ ಏನು ಅವಾಗಲೇನಂದು?
ಏನಂದಿಲ್ಲಪ್ಪ ನಾನೇನ.
ತಣ್ಣಗೆ ಫ್ಯಾನ್ ಹಾಕು ಮಲ್ಕೊಂಬಿಡ್ತೀನಿ ಅಂತಾಳೆ. ಏನು ಹಾಕ್ಬೇಕಮ್ಮ?
ಫ್ಯಾನ್ ಹಾಕ್ಬೇಕು, ಫ್ಯಾನ್.
ಹಾಂ ಹ್ಞೂ ಫ್ಯಾನ್ ಹಾಕಿ,
ಆಯ್ತು ಅಷ್ಟೆ.
ತಣ್ಣಗೆ ಫ್ಯಾನ್ ಹಾಕಿ ಅಂತಾಳೆ ನೋಡಿ. ದೊಡ್ಡ ಫ್ಯಾನ್ ಇದೆ, ಆರಾಮಾಗಿ ಇಲ್ಲಿ ಮಲ್ಕೊತೀನಿ ಅಂತ. ಹೌದಮ್ಮ?
ನಾನು ಮುಂದಿನ ತಿಂಗಳು 3-4 ಕೇಸ್ ಹಂಗಾಗ್ತೀನಿ ನೋಡ್ರಿ.
ಅಮ್ಮ ಖುಷಿ ಮರಿ.
ಈ ಸಾರಿ ಆಗಿಲ್ಲ. ಊಟ ಜಾಸ್ತಿ ಮಾಡಿದ್ದೆ ನಾನು.
ಹಾಂ.
ಊಟ ಜಾಸ್ತಿ ಮಾಡಿ ನೋಡ.
ಅಮ್ಮ ಖುಷಿ, ಊಟ ಜಾಸ್ತಿ
ನಾರ್ಮಲ್ ಆಗಿ ಇದ್ದದಕ್ಕಿಂತ ಜಾಸ್ತಿ ಊಟ ಮಾಡಿದ್ದೆ ನಾನು.
ಬಟ್ ಆ್ಯಕ್ಟಿವಿಟೀಸ್ ಇದೆಯಲ್ಲ.
ಅಷ್ಟು ಹಸ್ವಾಯ್ತು ಜಗ್ಗಿ ನಾನು ಎಕ್ಸರ್ಸೈಸ್ ಮಾಡ್ತಿದ್ನಲ್ಲ.
ಅಮ್ಮ ಎಲ್ಲಿ ತಿಂದ್ರೂ ಪ್ರೋಟೀನು.
ಮುಂದಿನ ತಿಂಗಳ 4 ಕೆಜಿ ಸಣ್ಣ ಆಯ್ತು ನಾನು.
ಹ್ಞೂ, ಸೂಪರ್ ಖುಷಿ.
ಹ್ಞೂ.
ಇವತ್ತೇನು ಗೊತ್ತು ತಾನೇ?
ಏನು?
ಏನು ಮಾಡಬೇಕು ಅಂತ ಗೊತ್ತು ತಾನೇ?
ಏನು ಮಾಡ್ಬೇಕು?
ಗೊತ್ತಿಲ್ಲ?
ಹ್ಞೂ.
ಚೆಕ್ ಮಾಡಬೇಕು, ಗೊತ್ತು ತಾನೆ?
ಹ್ಞೂ.
ಹ್ಞೂ, ಗುಡ್, ಓಕೆ. ಇವಾಗ ಏನು ಮಾಡೋಣ ನೆಕ್ಸ್ಟು?
ನಾನು ಸಣ್ಣ ಆಯ್ತಿದ್ದು ಯಾಕೆ ಸಣ್ಣ?
ಏಯ್, ಏನು ತಲೆ ಕೆಡ್ಸ್ಕೊಬೇಡಮ್ಮ. ಇಲ್ಲಿ ನೋಡಿ, ನೀವು ದಯವಿಟ್ಟು ಏನೂ ತಲೆ ಕೆಡ್ಸ್ಕೊಬೇಡಿ, ಸಣ್ಣ ಆಗಿಲ್ಲ ಅಂದ್ಬಿಟ್ಟು.
ನಾನು ಯಾಕೆ ತಲೆ ಕೆಡ್ಸಲ್ಲ? ಯಾಕೆ ವಿಷ
ನೋಡಿ ಏನಮ್ಮ,
ತಲೆ ಪಿಲೆ ಕೆಡ್ಸಿಲ್ಲ.
ನಾನು ಯಾಕೆ ತಲೆ ಕೆಡ್ಸಿಲ್ಲ ಮಾರಾಯ ಅಂತಾಳೆ ನೋಡಿ ಇವಳು. ತಲೆ ಕೆಡ್ಸ್ಕೊಳ್ಳೋ ಖುಷಿಯಮ್ಮ ಅಂತಾಳೆ. ಯಾವತ್ತೂ ನೀವು weight loss ಆಗಿಲ್ಲ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಬೇಡಿ. ಆರೋಗ್ಯವಾಗಿದ್ದೀರಾ, ಎಕ್ಸಸೈಸ್ ಮಾಡ್ತಾಯಿದ್ದೀರಾ, ಸೂಪರ್ ನೀವು. ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ನೀವು. ಚೆನ್ನಾಗಿ ಎಕ್ಸಸೈಸ್ ಮಾಡಿ, ಕರೆಕ್ಟಾಗಿ ಡಯಟ್ ಮಾಡಿ, ಟೈಮ್ ಟೈಮ್ ತಿನ್ನಿ.
ಏನ ನಾನೇನು ದಪ್ಪ ಆಗಕ್ಕ ತಲೆ ಕೆಡ್ಸಕ್ಕೆ ಹೋಗಲ್ಲ.
ಹಾಂ, ಏನು?
ಎಷ್ಟು ಅವಾಗ ಗೊತ್ತೇ ಆಗಲ್ಲ ಎಷ್ಟು ದಪ್ಪ ಆಯ್ತೀವಿ ಅಂತೇಳಿ.
ಹ್ಞೂ ಹ್ಞೂ ಹೌದಮ್ಮ.
ಅದಿಲ್ಲ ಖುಷಿ. ತೆಳ್ಳಗಾಗಿ ಸ್ವಲ್ಪ ಟೈಮ್ ತಗೊಂತದ, ಎಕ್ಸಸೈಸ್ ಮಾಡಿ ಸಣ್ಣ ಆಗಬೇಕು ದಪ್ಪ.
ಹ್ಞೂ ಹ್ಞೂ ಗುಡ್, ಸೂಪರ್.
ಅದೇ.
ಆಮೇಲೆ ಆರೋಗ್ಯವಾಗಿ ತಿನ್ನಬೇಕು, ಟೈಮು ಕರೆಕ್ಟಾಗಿ ಬ್ರೇಕ್ಫಾಸ್ಟ್.
ಕೆಟ್ಟ ಏನಮ್ಮದು?
ಏನು ಅನ್ಹೆಲ್ದಿ ಫುಡ್ಡಾ? Junk food, oil food, added sugar.
ಎಲ್ಲ ತಿಂತಾರ, ಆಮೇಲೆ ಒಂದು ತಿಂಗಳ ಮಾಡಿ ಸಣ್ಣ ಆಗಲ್ಲ ಅಂತ ಒಬ್ರು ಕೇಶ್.
ಹಾಂ ನೋಡಿ, ಏನಂತಿದ್ರು ಅಂದರೆ ಒಂದು ತಿಂಗಳ ಮಾಡಿಬಿಟ್ಟು ಬಿಡಬಾರ್ದು ಅಂತ. ಮಾಡ್ತಾ ಇರ್ಬೇಕು, ನೀವು ಮಾಡ್ತಾ ಇರಬೇಕು ಫಿಟ್ನೆಸ್ಸು, ಅದಕ್ಕೆ ಎಂಡೇ ಇಲ್ಲ ನಿಮಗೆ. ಮಾಡ್ತಾ ಇರಬೇಕು, ಎವ್ರಿ ವೀಕ್ಲಿ 3 ಡೇಸ್ ಆದರೂ ಮಾಡ್ತಾ ಇರ್ಬೇಕು ಫಿಟ್ನೆಸ್ ನೀವು. ದಯವಿಟ್ಟು ಬಿಡೋಕೆ ಹೋಗ್ಬೇಡಿ.
ಮತ್ತು ನಾವು ಯಾಕೆ ವಾರ ಪೂರ್ತಿ
<laughs> ನಿನಗೆ ವಾರ ಪೂರ್ತಿ ನಿನಗೆ ನೆಕ್ಸ್ಟ್ ಬೇರೆ ಥರ. ಓಕೆ ಅಮ್ಮ? ಹಾಂ ಹಾಂ ಹಾಂ, ಗುಡ್, ಓಕೆ.
ಯಪ್ಪ ಸುಮ್ಮನೆ ನಮ್ಮ ತಿಂತೀನಿ.
ನೀನು ನನಗೆ ಟೈಮ್ ವೇಸ್ಟ್ ಮಾಡ್ತಿದ್ದೆ ನನಗೆ. ಆ ಕಡೆ ಕಾಲ್ ಮಾಡ್ತೀಯಾ? ಈ ಕಡೆ ಮಾಡು. ನೋಡಿ, ಒಂದು ಲೆಗ್ ಹಿಂಗಿರುತ್ತೆ, ಬೇಗ. ಹಾಂ, ಲೆಗ್ಸ್ ಈ ಕಡೆ, ಟೋ ಹಿಂಗೆ ಕರೆಕ್ಟಾಗಿ ಇಟ್ಕೋ, ಕೆಳಗೆ ಇರಲಿ, ಕಾಲು ಕೆಳಗೆ ಇಟ್ಕೋ, ಸ್ವಲ್ಪ ಮೇಲೆ. ಎಸ್, ಹಾಂ, ಸ್ವಲ್ಪ ಮೇಲೆ. 1 2, ಸ್ವಲ್ಪ ಮೇಲೆ ತಗೋ. Yes, 3 4 5 6 7 8 9 10, last 5 4 3 2 1. Hold ಮಾಡಮ್ಮ ಈ ಕಡೆ. 9 8 7 6 5 4 3 2 1. ಗುಡ್. ಆ ಕಡೆ ಈ ಕಡೆ 1, ತಗೋ ಈ ಕಡೆ. 2 3 4 5 6, ಸ್ವಲ್ಪ ಕಾಲ ಮೇಲೆ. ಹಾಂ, 7, ತಗೋ ಈ ಕಡೆ. 8 9 10, last 5, last 5 4 3 2 1, hold. 9 8 7 6 5 4 3 2 1. Good customer. ಓಕೆಮ್ಮ, next ಏನು ಹೇಳು?
ಮಾಡ್ಕೊ ಅಷ್ಟೇ ಕೂತ್ಕೋ. ಗುಡ್. ಕರೆಕ್ಟಾಗಿ ಪಾಮ್ ಫಿಂಗರ್ಸ್ ಹಿಂಗೆ ಇಡು ಫುಲ್ ಫ್ಲೋರಿಗೆ. ಗುಡ್. 2 3, ಬರೀ ಏನೂ ಮಾಡಬೇಡ, ಅಷ್ಟೇ ಇಟ್ಕೊಂಡು. 3 4 5 6 7 8 9 10 9 8 7 6, ಆ್ಯಂಕಲ್ ಎತ್ತಬಾರ್ದು. 5 ಕುತ್ಕೋ. 5 4 3 2 1. ಗುಡ್. ಅಮ್ಮ ಇವತ್ತು ಸಾಕು. ನೆಕ್ಸ್ಟ್ ಏನು ಹೇಳ್ತೀನಿ ಗೊತ್ತಾ ನಾನು?
ಹ್ಞೂ.
weight loss ಆಗಿಲ್ಲ ಅಂದ್ಬಿಟ್ಟು ನೀನೇನು ತಲೆ ಕೆಡ್ಸ್ಕೊಬೇಡ. ಹಾಂ, ಕುತ್ಕೊಂಡು ಹೇಳ್ಬೇಕಾ ನಿನಗೆ? ಕೇಳಿಸ್ಕೊ ಕುಸುಮರಿ.
ಇಲ್ಲಮ್ಮ, ನಾನು ತಲೆ ಕೆಡಿಸಿಲ್ಲ, ಎಲ್ಲರೂ ಹೇಳೋರು.
ಗುಡ್. ನಾನು ಇನ್ನೊಬ್ಬರು ನೀವು ನೋಡೋರ್ಗು ಹೇಳ್ತಾರೆ ನಾ ಏನಂದರೆ, ಯಾರಾದರೂ ನಿಮಗೆ weight loss ಆಗಿಲ್ಲ ಅಂದ್ಬಿಟ್ಟು ತಲೆ ಕೆಡ್ಸ್ಕೋಬೇಡಿ.
ನನಗೆ ಎಲ್ಲರೂ ಕೇಳಾಕತ್ತಾರ.
ಒಂದು ಸೆಕೆಂಡ್ ನಾನು ಹೇಳ್ತೀನಿ ಇರು.
ಅಯ್, ನನ್ಗೆ ಎಲ್ಲರೂ ಕೇಳಾಕತ್ತಾರ, ಜಿಮ್ ಹೋಗ್ತಿದ್ದಲ್ಲ, ವಿಡಿಯೋ ನೋಡ್ತಾರಲ್ಲ, ಕೇಳಾಕತ್ತಾರ ಅವ್ರು.
ಏನಂತಾರೆ?
ನೀ ಸಣ್ಣ ಆಗಿದೆ ಅಂತಾರ, ನಾ ಸಣ್ಣ ಆಗಿಲ್ಲ.
ಓಕೆ, ನೀನೇ ತಲೆ ಕೆಡ್ಸ್ಕೊಡು. ಸಣ್ಣ ಆಗಿಲ್ಲ, ಬಟ್ ಇಂಚ್ ಲಾಸ್ ಆಗಿದೆ.
ಹ್ಞೂ.
ಕೆಲವರಿಗೆ weight loss ಆಗುತ್ತೆ, ಕೆಲವರಿಗೆ ಇಂಚ್ ಲಾಸ್ ಆಗುತ್ತೆ. ಕೆಲವು ರಿಸಲ್ಟ್ ಬಂದೇ ಬರುತ್ತೆ, ತಲೆ ಕೆಟ್ಕೋಬೇಡಿ. ಇವತ್ತಿಲ್ಲ ನಾಳೆ ಬರುತ್ತೆ. ಆಮೇಲೆ ಕರೆಕ್ಟಾಗಿ ನೀವು ಡೈಲಿ ಎಕ್ಸಸೈಸ್ ಮಾಡ್ತಾಯಿದ್ದೀರಲ್ವಾ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಆರೋಗ್ಯ ಕರೆಕ್ಟಾಗಿ ಏನೋ ಟೈಮ್ ಟೈಮಿಗೆ ಕರೆಕ್ಟಾಗಿ ಆಹಾರ ತಿನ್ನಿ. ಏನೋ ಕರೆಕ್ಟಾಗಿ ಡಯಟ್ ಮಾಡ್ಬೇಕು ನೀವು. ಟೈಮಿಗೆ ಏನು ಇನ್ನು ಸ್ವಲ್ಪ ಸ್ವಲ್ಪನೇ ಬೇರೆ ಬೇರೆ ಮಾಡಿಫೈ ಮಾಡ್ಕೊಳ್ಳೋಣ. ದಯವಿಟ್ಟು ಏನು ತಲೆ ಕೆಡ್ಸ್ಕೋಬೇಡಿ. ಓಕೆ, ಏನೇ ಖುಷಿ ಮರಿ ಆಯಿತಾ? ಎಸ್, ಅಷ್ಟೇ.
ಹ್ಞೂ.
ಡೈಲಿ ಬರಬೇಕು, ಎಕ್ಸಸೈಸ್ ಮಾಡಬೇಕು ನೀನು. ಒಂದು ಸ್ವಲ್ಪ ಇವೆಲ್ಲ ಜಂಕ್ ಫುಡ್ ತಿನ್ನೋದನ್ನ ಕಮ್ಮಿ ಮಾಡ್ಬೇಕು ನೀನು.
ಆಯ್ತು.
ಹ್ಞೂ, ಮತ್ತೇನು ರಸ್ಕ್ ತಿನ್ನೋದು ನೆನಪು ಮರ್ತೋಗ್ಬಿಟ್ಟಿದ್ಯಾ ಎಲ್ಲ? ನನಗೇನು ಗೊತ್ತಾಗಲ್ಲ. ಎಷ್ಟು ಒಂದು 30 ಡೇಸಲ್ಲಿ ಆಲ್ಮೋಸ್ಟ್ ಇವಾಗ 35 ಡೇಸ್ ಆಯಿತು. ಅದ್ರಲ್ಲಿ ಜಿಮ್ಮಿಗೆ ಬರ್ತಾರೆ ಒಂದು 30 ಡೇಸ್ ಆಯ್ತು. ನೀನು 30, ಹಾಂ, ಒಂದು 30 ಡೇಸ್ ಬಂದಿದ್ಯಾ? ಓಕೆನಾ? ಗುಡ್. ಆರಾಮಾಗಿರಬೇಕು, ಹ್ಯಾಪಿಯಾಗಿರು, ಖುಷಿಯಾಗಿದೆಯಾ? ಗುಡ್, ಸಾಕು. ಹಿಂಗೆ ತಲೆ ಅಲ್ಲಾಡ್ಸ್ಕೊಂಡು ಇದ್ಬಿಡು ನೀನು.